ಬೆಂಗಳೂರಲ್ಲಿ ನೀವೇನಾದರೂ ಒಂದು ಸೈಟ್ ತೊಗೋಬೇಕು ಅಂತ ಕನಸಲ್ಲಿದ್ದೀರಾ? ಆ ಕನಸು ಬೇಗ ನನಸಾಗ್ತಾ ಇದೆ. ಯಾಕಂದರೆ ನ್ಯೂ ಪ್ರಾಪರ್ಟಿ ನಿಮಗೋಸ್ಕರ ತರ್ತಾ ಇದ್ದೀನಿ, ಅದು ಲೋ ಬಜೆಟಲ್ಲಿ. ನಿಮಗೆ ಗೊತ್ತು, ಬೆಂಗಳೂರಲ್ಲಿ ಪ್ರಾಪರ್ಟಿ ತೊಗೋಬೇಕು ಅಂತಂದರೆ ಕೋಟ್ಯಾಂತರ ರೂಪಾಯಿ ಇರಬೇಕು. ಆದರೆ ನಿಮಗೆ ಇಲ್ಲಿ ಜಸ್ಟ್ 999ನಿಂದ ಪ್ರಾಪರ್ಟಿ ಸ್ಟಾರ್ಟ್ ಆಗ್ತಿದೆ. ಅದು ಏನು ಅಪ್ರೂವಲ್ ಗೊತ್ತಾ? DTCP approved with RERA register and individual ಪ್ಲಾಟ್ಗೆ individual ಖಾತಾ ಇದೆ. ಅದೇ ಒರೈನ್ ಎಕ್ಸ್ಪ್ರೆಸ್ ಸಿಟಿ. ಈ ಮೆಗಾ ಪ್ರಾಜೆಕ್ಟ್ ಬರೋಬ್ಬರಿ 200 ಎಕರೆ ವಿಸ್ತೀರ್ಣದಲ್ಲಿ ತಲೆ ಎತ್ತುತ್ತಿದೆ. ಸದ್ಯಕ್ಕೆ ಮೊದಲ ಹಂತದಲ್ಲಿ 30 ಎಕರೆ ಪ್ರದೇಶವನ್ನು ಅದ್ಭುತವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇಲ್ಲಿ ಒಟ್ಟು 1000 ಸೈಟ್ಗಳ ಪ್ಲಾನ್ ಇದ್ದು, ಈಗಾಗಲೇ 700 ಸೈಟುಗಳು ಮಾರಾಟವಾಗಿವೆ. ಈಗ ಕೇವಲ 300 ಸೈಟ್ಗಳು ಮಾತ್ರ ಬಾಕಿ ಇವೆ. ಈ ಲೇಔಟ್ ಐದು ಹಂತಗಳಲ್ಲಿ ಮೂಡಿಬರುತ್ತಿದೆ. ಇನ್ನು ಪ್ರಮುಖ ವಿಶೇಷತೆ ಏನೆಂದರೆ, ಇದು DTCP approved property ಮತ್ತು ಪ್ರತಿಯೊಂದು ಸೈಟಿಗೂ ಎ ಖಾತಾ ಸಿಗಲಿದೆ. ಅಷ್ಟೇ ಅಲ್ಲ, ಇದು ರೇರಾ ನೋಂದಾಯಿತ ಪ್ರಾಜೆಕ್ಟ್ ಆಗಿರುವುದರಿಂದ ನಿಮ್ಮ ಹೂಡಿಕೆ ಇಲ್ಲಿ 100ಕ್ಕೆ 100 ಸುರಕ್ಷಿತ. ಈಗ ಇಲ್ಲಿನ ಬೆಲೆಯ ಬಗ್ಗೆ ತಿಳಿಯೋಣ. ಪಶ್ಚಿಮ ಮುಖದ ಸೈಟುಗಳಿಗೆ ಪ್ರತಿ ಚದರ ಅಡಿಗೆ ಕೇವಲ ₹999 ಮಾತ್ರ. ಪೂರ್ವ ಮತ್ತು ಉತ್ತರ ಮುಖದ ಸೈಟುಗಳಿಗೆ ಪ್ರತಿ ಚದರ ಅಡಿಗೆ ₹1099 ಮಾತ್ರ. ಇನ್ನು ಕಾರ್ನರ್ ಸೈಟ್ಗಳು ಬೇಕಿದ್ದಲ್ಲಿ ಪ್ರತಿ ಚದರ ಅಡಿಗೆ ₹1199 ಬೆಲೆ ನಿಗದಿಪಡಿಸಲಾಗಿದೆ. ಮುಳಬಾಗಿಲು ಈಗ ವೇಗವಾಗಿ ಬೆಳೆಯುತ್ತಿರುವ ನಗರ. ಹೈವೇಗೆ ಹೊಂದಿಕೊಂಡಂತೆ ಇರುವ ಈ ಲೇಔಟ್ನಲ್ಲಿ ನೀವು ಈಗ ಹಣ ಹೂಡಿದರೆ ಮುಂದಿನ ಕೆಲವೇ ವರ್ಷಗಳಲ್ಲಿ ಅದು ದುಪ್ಪಟ್ಟು ಲಾಭ ನೀಡುವುದರಲ್ಲಿ ಸಂಶಯವಿಲ್ಲ. ಈ ಬಜೆಟ್ ಬೆಲೆಯಲ್ಲಿ ಏ ಖಾತಾ ಸೈಟ್ ಪಡೆಯುವ ಈ ಸುವರ್ಣಾವಕಾಶವನ್ನು ಕೈ ತಪ್ಪಿಸಿಕೊಳ್ಳಬೇಡಿ. ಇರೋದು ಕೇವಲ 300 ಸೈಟ್ಗಳು ಮಾತ್ರ. ಈ ಪ್ರಾಜೆಕ್ಟ್ ನಿಮಗೆ ಹೇಗೆ ಅನ್ನಿಸ್ತು? ಈ ಪ್ರಾಜೆಕ್ಟ್ ನಿಮಗೆ ಇಷ್ಟ ಆಯಿತಾ? ಹೆಚ್ಚಿನ ಮಾಹಿತಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಕೆಲವೊಂದು ಫ್ರೆಂಡ್ಸು ಪ್ರಾಪರ್ಟಿ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಇದು ಅಫೋರ್ಡಬಲ್ ಪ್ರೈಸ್ ಆಗಿರೋದ್ರಿಂದ ಎಷ್ಟೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕನಸಾಗಿರುತ್ತೆ. ಎಷ್ಟೋ ಜನಕ್ಕೆ ಪ್ರಾಪರ್ಟಿ ತೊಗೋಬೇಕು, ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ಈ ಒಂದು ವಿಡಿಯೋ ಶೇರ್ ಮಾಡಿದ್ರೆ ಅವ್ರಿಗೆ ರೀಚ್ ಆದರೆ, ಆ್ಯಂಡ್ ಈ ವಿಡಿಯೋ ಶೇರ್ ಮಾಡೋದ್ರಿಂದ ನಂದು ಸೆಲ್ಫ್ ಇದಿರುತ್ತೆ. ಸೊ ಅದಕ್ಕೋಸ್ಕರ ನಮಗೂ ಸಬ್ಸ್ಕ್ರೈಬ್ ಆಗೋ.